ರೈಟ್, ನೀವು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸದನದಲ್ಲಿ ಇರೋರು, ಮೇಲ್ಮನೆ ಜೊತೆಗೆ ಕೆಳಮನೆಯಲ್ಲೂ ಕೂಡ ಇದ್ದವರು. ಒಂದು ಒಂದು ಮೂಲಭೂತವಾದಂಥ ಪ್ರಶ್ನೆ ಅಂದರೆ, ಈಗ ಹೌಸ್ ಅರ್ಜನ್ ಆದಮೇಲೆ, ಹೌಸ್ ಮೊಟಕು ಆದಮೇಲೆ, ಅಂತ್ಯ ಆದಮೇಲೆ ಯಾವುದೇ ರೀತಿಯಂಥ ದಾಖಲೆಗಳಿಗೆ ಹೋಗಲ್ಲ. ಆದರೆ ಪ್ರತಿನಿಧಿಗಳು ಹೌಸ್ ಒಳಗಡೆ ಇರ್ತಾರೆ, ಅಲ್ಲಿ ಒಂದು ಕ್ರೈಮ್ ಕಮಿಟ್ ಆಗತ್ತೆ ಅಂತ ಒಂದು ಆರೋಪ ಬರುತ್ತೆ. ಆದರೆ ಸದನದ ವ್ಯಾಪ್ತಿ ಒಳಗಡೆ ಆಗಿದೆ. ಹಾಗಾದರೆ ಆ ಸದನದ ವ್ಯಾಪ್ತಿಲಿ ದಾಖಲಾಗಿಲ್ಲ ಅನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಅದನ್ನು ನ್ಯಾಯ ಅಲ್ವೋ ಹೌದು ಅನ್ನೋ ತಪ್ಪು ಮಾಡೋದಕ್ಕೆ, ಅದನ್ನು ನಿರ್ಧಾರ ಮಾಡೋದಕ್ಕೆ ಸಾಧ್ಯವಾಗಲ್ವಾ? ಹೊರಗಡೆ ಯಾರೂ ಪ್ರಶ್ನೆ ಮಾಡೋದಕ್ಕಾಗಲ್ವಾ? ಅಫ್ಕೋರ್ಸ್ ನಿಮಗೆ ನಿರ್ಬಂಧಗಳಿದೆ. ನಾನು ಕೇಳ್ತಾ ಇರುವಂಥದ್ದು ಕಲಾಪ ಮುಗ್ದೋಗಿದೆ, ಕಲಾಪ ಆದಮೇಲೆ ಘಟನೆ ಸದನದ ಒಳಗಡೆ ನಡೆದಿದೆ. ಹಾಗಾದರೆ ಆರೋಪಿಗೆ ಅಥವಾ ಆರೋಪಿ ನನ್ ಯಾರು ವಿಕ್ಟಿಮ್ ಇದ್ದಾನೆ ಅವನಿಗೆ ನ್ಯಾಯ ಕೇಳ್ತಾ ಇರೋದು ತಪ್ಪಾ?
ಅಲ್ಲ, ನೀವೇನೋ ನೀವು ಈ ಪ್ರಕರಣದ ಬಗ್ಗೆ ಅಂತ ಕೇಳಿದರೆ ನಾನು ಹೇಳಕ್ಕೆ ಬರಲ್ಲ, ನಾನು ನಾನು ಹೇಳಕ್ಕೆ ಬರಲ್ಲ.
ಮೊನ್ನೆ ನಡೆದಂಥ ಪ್ರಕರಣದ ಬಗ್ಗೆ ಅಥವಾ ಅವರಾಗಿ ಈ ಥರ ಘಟನೆಗೆ ಏನು ಹೇಳ್ತೀರಿ?
ಆ ಅಲ್ಲ, ಈ ಥರದ ಘಟನೆಗಳು ನಡೆದರೆ ಅಥವಾ ಇನ್ಯಾವುದೇ ಘಟನೆಗಳು ನಡೆದರೆ ಸದನದಲ್ಲಿ ಪ್ರೈಮಾಫೆಸಿಯನ್ನು ಮತ್ತು ಇದಿಲ್ ಇದಲ್ಲದೆ ಇಲ್ಲದೆ ಇರುವಂಥ, ಅಂದರೆ ಸದನದಲ್ಲಿ ರೆಕಾರ್ಡ್ ಮಾಡುವ ವ್ಯವಸ್ಥೆ ಅಲ್ಲದೆ ಇರೋದು ಒಂದಷ್ಟು ವ್ಯವಸ್ಥೆಗಳಿದೆಯಲ್ಲ, ಅದನ್ನೆಲ್ಲವನ್ನು ಸಭಾಪತಿಗಳೇ ತೀರ್ಮಾನಿಸಬೇಕು. ಯಾಕೆಂದರೆ ಅವರು ಆ ಸದನದ ಮುಖ್ಯಸ್ಥರವರು. ಹೇಗೆ ನ್ಯಾಯಾಲಯಕ್ಕೆ ನ್ಯಾಯಾಧೀಶರು ಮುಖ್ಯಸ್ಥರಾಗಿರ್ತಾರೋ, ಅದಕ್ಕೆ ಮುನ್ಸಿಪ್ ಆದರೆ ಮುನ್ಸಿಪ್ ಕೋರ್ಟು ಜಡ್ಜು, ಹೈಕೋರ್ಟ್ ಆದರೆ ಹೈಕೋರ್ಟ್ ಜಡ್ಜು, ಹೀಗೆ ಅವರೇನು ಮುಖ್ಯಸ್ಥರಾಗಿರ್ತಾರೋ ಹಾಗೆ ಸದನಕ್ಕೆ ವಿಧಾನ ಪರಿಷತ್ತಿಗಾದರೆ ಸಭಾಪತಿ, ವಿಧಾನಸಭೆಗಾದರೆ ಸ್ಪೀಕರು, ಅವರೇ ಮುಖ್ಯಸ್ಥರಾಗಿರ್ತಾರೆ, ಅವರೇ ತೀರ್ಮಾನ ಮಾಡಬೇಕು ಇಂಥ ಈ ಥರದ್ದು ಏನಾದ್ರು ದೂರುಗಳು ಬಂದರೆ, ಪ್ರಕರಣಗಳು ಬಂದರೆ ಇತ್ಯಾದಿ.
ಇದಾದ್ಮೇಲೂ ಕೂಡ ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ. ನೀವು ಇದೇ ಆಧಾರದಲ್ಲಿ ಕೋರ್ಟಲ್ಲಿ ಕ್ವಶನ್ ಮಾಡ್ಬೋದಾಗಿತ್ತಲ್ಲ, ಈಗಲೂ ಕೂಡ ಮುಂದೆನೂ ಕೂಡ ಇದೇ ಮಾಡ್ತಾರೆ. ಅಫ್ಕೋರ್ಸ್ ಈಗ ನೀವು ಹೇಳ್ತಾ ಇರುವಂಥದ್ದು ಎಫ್ ಐ ಆರ್ ಆಗಿದ್ದೇ ತಪ್ಪು, ಬಂಧನ ಮಾಡಿದ್ದೇ ತಪ್ಪು ಅಂತ. ಈ ಪ್ರಕರಣವನ್ನೇ ಕೋರ್ಟಲ್ಲಿ ತಗೊಂಡು ಇನ್ಫ್ಯಾಕ್ಟ್ ಕೋರ್ಟ್ ಮೆಟ್ಲೆ ಹತ್ತಿಸಿದ್ದೆ ಅನ್ನೋದು ನಿಮ್ಮ ವಾದ ತಪ್ಪು, ಅದನ್ನು ಸಭಾಪತಿಗಳ ರೂಲಿಂಗ್ಗೆ ಅಂತಿಮ ಅಂತ. ಅಟ್ the same time ಇದೇ ವಾದವನ್ನು ಮುಂದಿನ ದಿನಗಳಲ್ಲೂ ಕೂಡ ಇದೇ ಇಡ್ತೀರಾ? ಈಗಾಗಲೇ ನಿಮ್ಮ ವಾದ ಇದೆ.
ಅಲ್ಲ, ನೀವೇನಂದರೆ ಈ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ನೀವು ಎಷ್ಟು ಪ್ರಶ್ನೆ ಕೇಳಿದ್ರೂ ನನಗೊಂದು ಮಿತಿ ಇದೆ, ನನಗೆ ಮಿತಿ ಇದೆ.
ಅಲ್ಲಲ್ಲ, ನಾನು ನನ್ನ ನನ್ನ ನ್ಯಾಯಾಲಯದ ಕೇಳ್ ನ್ಯಾಯ ನ್ಯಾಯಾಲಯ ಕೇಳ್ತಾ ಇಲ್ಲ.
ನಾನು ನಾವು ನೋಡಿ, ನಾವೇನಂದರೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಎಲ್ಲ ಆಯಾಮಗಳನ್ನು ಕೂಡ ನಾವು ನಮ್ಮ ಪಕ್ಷದ ಪ್ರಮುಖರು, ಕಾನೂನು ತಜ್ಞರ ಜೊತೆಯಲ್ಲಿ ಸಮಾಲೋಚನೆ ಮಾಡ್ತೀವಿ. ಸಂವಿಧಾನಬದ್ಧವಾಗಿರೋದು ಕಾಂಗ್ರೆಸ್ಸು ಮತ್ತು ಶ್ರೀಮತಿ Lakshmi Hebbalkar ಅವರ ಬೆಂಬಲಿಗರು ನಡೆಸಿದ್ದು ಸಂವಿಧಾನಬದ್ಧವಾದದ್ದಲ್ಲ, ಕಾನೂನುಬದ್ಧವಾದದ್ದಲ್ಲ. ಉಪಮುಖ್ಯಮಂತ್ರಿಗಳು ಹೇಳಿದ ಮಾತು ಹೌದ್ರಿ, ಕಾರ್ಯಕರ್ತರು ಕೊಲೆ ಪ್ರಯತ್ನನೂ ಮಾಡ್ತಾರೆ ಅನ್ನೋದು ಸಂವಿಧಾನಬದ್ಧವಾಗಿರೋ ಮಾತಲ್ಲ. ಯಾಕೆಂದರೆ he is deputy C M. ಆಡಳಿತ ನಡೆಸುವವರ ಜವಾಬ್ದಾರಿ ಕಾನೂನು ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ನಾಗರಿಕನ ಜೀವರಕ್ಷಣೆ ಜವಾಬ್ದಾರಿ ಹೆಚ್ಚಿಂದ ಅವ್ರದ್ದೇ ಇರುತ್ತೆ, ಪ್ರೊವೊಕೇಟ್ ಮಾಡೋದಲ್ಲ.
ಈ ವಿಷಯದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಕೆಲವರು ಮಾಡಿದ್ದು, ಇಡೀ ಪಾರ್ಟಿ ಅಂತ ನಾನು ಹೇಳಿಲ್ಲ, ಪ್ರೊವೊಕೇಶನ್ನು, ಕೆಲವು ಮಂತ್ರಿಗಳು ಮಾಡಿದ್ದು ಪ್ರೊವೊಕೇಶನ್ನು. ಕಾನೂನುಬದ್ಧವಾಗಿರೋದು ಏನು ಬೇಕಾದ್ರೂ ಮಾಡಲಿ, ಕಾನೂನು ಪ್ರಕಾರ ನಾನು ನ್ಯಾಯಾಂಗ ನಾನು ತಪ್ಪು ಅಂತ ಹೇಳಿದ್ರೆ ನಾನು ಆ ತಪ್ಪಿಗೆ ಏನು ಶಿಕ್ಷೆ ಕೊಡುತ್ತೋ ಅದನ್ನು ಸ್ವೀಕಾರ ಮಾಡ್ತೀನಿ.
ಪಾಲಿಟಿಕ್ಸ್ ಬಗ್ಗೆ ಮಾತಾಡೋಣ ಸರ್. ಈಗಾಗಲೇ ಆರೋಪ ಪ್ರತ್ಯಾರೋಪಗಳು ನೇರವಾಗಿ ಬರ್ತಾ ಇದೆ. ನಿನ್ನೆ DKShivakumar ಅವರು ನಿಮ್ಮನ್ನ ಹ್ಯಾಬಿಚುವಲ್ ಅಫೆಂಡರ್ ಅಂತ ನೇರವಾಗಿ ಹೇಳಿದ್ರು. ಈ ನಿತ್ಯ ಸುಮಂಗಲಿ ಅಂತ ಪದ ಬಳಸರು, ನನ್ನ ವಿರುದ್ಧ ಮಾತನಾಡಿದ್ರು, ಮೊನ್ನೆ ಈ ರೀತಿಯಾಗಿ ಹೇಳಿದ್ದಾರೆ ಅಂತ. ನಿಮ್ಮ ಬಗ್ಗೆ ಈ ರೀತಿಯಾದಂಥ ಆರೋಪಗಳು ಸಾಕಷ್ಟು ಬಾರಿ ಕೇಳಿಬರ್ತಾ ಇದೆ. ಇದನ್ನು ರಾಜಕೀಯವಾಗಿ ಕೂಡ ನಿಮ್ಮನ್ನ ಎದುರಿಸ್ತಾ ಇದ್ದಾರೆ. ನೀವು ಇದನ್ನ ರಾಜಕೀಯಕ್ಕೆ ಯಾವ ರೀತಿ ಉತ್ತರ ಕೊಡೋದಕ್ಕೆ ಬಯಸ್ತೀರಿ?
ಒಂದು, ನಾನು ಕೆಳ ಹಂತದಿಂದ ಬೆಳೆದು ಬಂದವನು, DKShivakumar ಅವರು ಕೆಳ ಹಂತದಿಂದ ಬೆಳೆದು ಬಂದವನು. ನನ್ನ ಬಗ್ಗೆ ಹೆಚ್ಚಿನದಾಗಿ ಚಿಕ್ಕಮಗಳೂರು ಜನರಿಗೆ ಗೊತ್ತು, ಅವ್ರ ಬಗ್ಗೆ ಹೆಚ್ಚಿನದಾಗಿ ಕನಕಪುರದ ಜನರಿಗೆ ಗೊತ್ತು. ನಾನು ಹೇಗೆ, ಅವ್ರು ಹೇಗೆ ಅಂತ. ನಾನು ಅವ್ರ ಬಗ್ಗೆನೂ ನಾನು ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. ನಾನು ಯಾರೋ ಒಬ್ಬರ ವ್ಯಕ್ತಿನ ಗುರಿಯಾಗಿಟ್ಕೊಂಡು ಕೆಲವು ಪದ ಪ್ರಯೋಗ ಪ್ರಯ ಬಳಕೆ ಮಾಡಿದರೆ ಅದು ರೂಢಿಗತವಾಗಿರುವಂಥ ಪದಗಳಾಗಿರುತ್ತೆ. ಅವರಿಗೇನೋ ಹರ್ಟ್ ಮಾಡಬೇಕು ಅಂತಲ್ಲ, ಸನ್ನಿವೇಶನ ಎಕ್ಸ್ಪ್ಲೈನ್ ಮಾಡೋಕ್ಕೆ ರೂಢಿಗತವಾಗಿರೋ ಕೆಲವು ಶಬ್ದಗಳನ್ನು ಪ್ರಯೋಗ ಮಾಡ್ತೀವಿ. ಈಗ ನಾನು ಮುಖ್ಯಮಂತ್ರಿ Siddaramaiah ನವರಿಗೆ ಸಿದ್ದರಾಮಯ್ಯ ನಂದೆ, ನಿಮ್ಮ ಮನಸ್ಥಿತಿ ತಾಲಿಬಾನಿಗಳಿಗೆ ಬೆಂಬಲ ಕೊಡುತ್ತೆ ಅನ್ನೋದನ್ನು ಹೇಳಬೇಕಾಗಿತ್ತು, ಅದಕ್ಕೆ ಸಿದ್ದರಾಮಯ್ಯ ಖಾನ್ ಅಂತಂದೆ ನಾನು. ಯಾಕೆಂದರೆ ಅವರು D J Halli K J Halli ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದನ್ನು ಕಾಂಗ್ರೆಸ್ ವರ್ತನೆ ಹೇಗಿತ್ತು, ಬಾಂಬು ಬ್ಲಾಸ್ಟ್ ಮಾಡೋಕ್ಕೆ ಬಂದವ್ರ ಬಗ್ಗೆ ಕಾಂಗ್ರೆಸ್ ವರ್ತನೆ ಹೇಗಿತ್ತು, S D P I P F ಐನವರ ಮೊಕದ್ದಮೆಗಳನ್ನು ವಾಪಸ್ ತೆಗೆದುಕೊಂಡಂಥ ಕಾಂಗ್ರೆಸ್ ವರ್ತನೆ ಹೇಗಿತ್ತು. He is not only chief minister, Congress leader also. ಅವರ ನೀತಿಯನ್ನು ಎಕ್ಸ್ಪೋಸ್ ಮಾಡೋದಕ್ಕೆ, ಸರಳವಾಗಿ ಕನೆಕ್ಟ್ ಮಾಡೋದಕ್ಕೆ ಜನರಿಗೆ ನಾನು ಸಿದ್ದರಾಮಯ್ಯ ಖಾನ್ ಅಂತ ಹೇಳಿದೆ. You are not only Siddaramaiah, you are Siddaramaiah Khan also ಅಂತ. ನಾನು ಅವ್ರನ್ನ ನೀವು ಪಕ್ಷಪಾತಿ ಅಂತ ತೋರಿಸ್ಬೇಕಾಗಿತ್ತು, ನೀವು ಹಿಂದುತ್ವದ ವಿರೋಧಿ ಅಂತ ತೋರಿಸ್ಬೇಕಾಗಿತ್ತು. ನಾನು ಅದಕ್ಕೆ ಕನೆಕ್ಟ್ ಮಾಡೋಕೆ ಏನು ಬೇಕು? ನೀವು ಹಾಗೆ S D P I P F ಐನಂಥ ತಾಲಿಬಾನಿ ಮನಸ್ಥಿತಿಯವರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ತೋರಿಸ್ಬೇಕಾಗಿತ್ತು. ಅದಕ್ಕೆ ಕನೆಕ್ಟ್ ಮಾಡಿದೆ. ನಿತ್ಯ ಸುಮಂಗಲಿ ಅಂತ ಅನ್ನೋದು ಒಂದು ಸನ್ನಿವೇಶವನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬಳಸಿದಂಥ ಕಾಮನ್ ವರ್ಡ್ ಅದು. ಒಂದು ಸನ್ನಿವೇಶದ ಅಂದರೆ ನೈತಿಕವಲ್ಲದ ರಾಜಕಾರಣ ಮಾಡೋರಿಗೆ ಅದು ಅನ್ವಯ ಆಗೋದಕ್ಕೆ ಬಳಸಿದಂಥ ಶಬ್ದ. ನೈತಿಕವಲ್ಲದ ರಾಜಕಾರಣ ಮಾಡ್ತಾರೆ ನನಗೆ. ಅದಕ್ಕೆ ಆಡುಭಾಷೆಯ ಶಬ್ದ ಬೇರೆಯೇ ಇದೆ, ಅದು ನೇರವಾಗಿ ತಾಗಿದರೆ ಸರಿ ಅಂತ ಅನ್ಸಲ್ಲ. ಸನ್ನಿವೇಶನ ಎಕ್ಸ್ಪ್ಲೈನ್ ಮಾಡಬೇಕು, ಅದಕ್ಕೆ ಅದನ್ನು ಆ ಥರ ಶಬ್ದ ಪ್ರಯೋಗ ಮಾಡಿದೆ. ಆದರೆ ವಿಧಾನಸಭೆ ಒಳಗೆ ಕಲಾಪದೊಳಗೆ ಏಯ್ ನಾನು ನಿನ್ನ ನೋಡ್ಕೋತೀನಿ ಅನ್ನೋದು ಯಾವುದನ್ನು ಪ್ರತಿನಿಧಿಸುತ್ತೆ ಹೇಳಿ? ಯಾವುದನ್ನು ಪ್ರತಿನಿಧಿಸುತ್ತೆ ಹೇಳಿ? ಅಪ್ಪ ಅವ್ವ ಇತ್ಯಾದಿ ಎಲ್ಲ ಮಾತಾಡೋದು, ಹೆಂಡತಿ ತಾಯಿ ಬಗ್ಗೆ ಮಾತಾಡೋದು ಯಾವುದನ್ನು ಪ್ರತಿನಿಧಿಸುತ್ತೆ? ಏನನ್ನು ಪ್ರತಿನಿಧಿಸುತ್ತೆ?